Hi, welcome to Lakshmi Suresh cooking channel. ಇವತ್ತು ನಮ್ಮ ಅಮ್ಮವ್ರ ಮನೇಲಿದ್ವಿ. ಇವತ್ತು ಬಂದು ಬನಶಂಕರಮ್ಮನ ಜಾತ್ರೆ. ಇವತ್ತು ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು ಮತ್ತು ಮನೇಲಿ ಪೂಜೆ ಮಾಡಬೇಕು. ಅಂದರೆ ಜಾತ್ರೆಗೆ ಪೂಜೆ ಮಾಡ್ತಾ ಇದ್ದೀವಿ. ಮನೇಲಿ ಫೋಟೋ ಇಟ್ಟು ಪೂಜೆ ಮಾಡ್ತಾವ್ರೆ ನಮ್ಮ ಅಮ್ಮವ್ರ ಮನೆಯಲ್ಲಿ. ಇವತ್ತು ಜಾತ್ರೆ ಒಂಬತ್ತು ದಿವಸನ ಹನ್ನೊಂದು ದಿವಸ ಜಾತ್ರೆ ನಡೆಯುತ್ತೆ. ಇವತ್ತು ಪೌರ್ಣಮಿ ದಿವಸ, ಹುಟ್ಟಿದ ಹಬ್ಬದ ದಿವಸ ಜಾತ್ರೆ ಮಾಡ್ತಾರೆ, ಜೋರಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿರತ್ತೆ. ಇವತ್ತು ಜಾತ್ರೆ ದಿವಸ ಎರಡು ದಿವಸ ಆಯಿತು ನಾನು ಬಂದು. ಇವತ್ತು ಜಾತ್ರೆಗೆ ಹೋಗ್ಬೇಕು. ನಮ್ಮಮ್ಮ ಒಬ್ಬಟ್ಟಿಗೆ ಪಾಕ ತೆಗಿತಾವ್ರೆ, ಬೆಲ್ಲದ ಪಾಕ.
ನಮ್ಮಮ್ಮ ಇವತ್ತು ಒಬ್ಬಟ್ಟಿಗೆ ಒಂದೂವರೆ ಕೆ ಜಿ ಎಷ್ಟು ಹಾಕವ್ರೆ, ಅಷ್ಟೊಂದು ಹಾಕವ್ರೆ. ಎಲ್ಲರಿಗೂ ಹಂಚ್ತಾರಂತೆ. ಮತ್ತು ನಮ್ಮ ಅಪ್ಪವ್ರ ಅಕ್ಕ ತಂಗಿದಿರ ಅಂದರೆ ನಮ್ಮ ಅತ್ತೆಯವ್ರನ್ನೆಲ್ಲ ಕರೆದವ್ರೆ, ಎಲ್ಲರನ್ನ ಒಂದು ಅಷ್ಟು ಜನ ಕರೆದವ್ರೆ. ಯಾರ್ಯಾರು ಬರ್ತಾರೋ ಇನ್ನು ನಮಗೆ ಅಷ್ಟು ಗೊತ್ತಿರಲಿಲ್ಲ ಬೆಳಿಗ್ಗೆ, ಅದಕ್ಕೋಸ್ಕರ ಒಂದೂವರೆ ಕೆ ಜಿ ಸ್ವಲ್ಪ ಜಾಸ್ತಿನೇ ಹಾಕೋರೆ. ಒಬ್ಬಟ್ಟಿಗೆ ಬೇಳೆ ಹಾಕಿ ಅಡುಗೆ ಎಲ್ಲ ಪ್ರಿಪೇರ್ ಇನ್ನೇನು ಆಯಿತು. ನಮ್ಮಮ್ಮ ಇನ್ನೇನು ನಾವು ಇನ್ನೇನು ಒಬ್ಬಟ್ಟು ಸುಡಬೇಕು ಅಂದ್ಬಿಟ್ಟು ನಮ್ಮಮ್ಮ ಫೋಟೋ ಜೋಡಿಸ್ಬಿಡೋಣ, ಅಂದರೆ ರೆಡಿ ಮಾಡಿಬಿಡೋಣ, ಶಾಪ್ಗೆ ಹುಡುಗರೆಲ್ಲ ಶಾಪ್ಗೆ ಹೋಗೋಷ್ಟೊತ್ತಿಗೆ ಎಲ್ಲ ಗಂಡು ಮಕ್ಳು ಹೋಗೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ನಮ್ಮಮ್ಮ ಫೋಟೋ ಇಟ್ಟು ಎಲ್ಲ ರೆಡಿ ಮಾಡ್ಕೊತಾವ್ರೆ. ಇನ್ನೇನು ನಮ್ಮದು ಎಲ್ಲ ಅಡುಗೆ ಎಲ್ಲ ಪ್ರಿಪೇರ್ ಆಯಿತು. ಇವಾಗ ಒಬ್ಬಟ್ಟಿಗೆ ನಿಂತ್ಕೊಬೇಕು, ಒಬ್ಬಟ್ಟು ಸುಟ್ಬಿಡೋಣ ಅಂದ್ಬಿಟ್ಟು ಬೆಳಿಗ್ಗೆ ನಾ ಟಿಫನಿಗೆ ಬಂದು ಅವಲಕ್ಕಿ ಮಾಡವ್ರೆ. ಎಲ್ಲ ಶಾಪ್ಗೆ ಹೋಗ್ತಾರಲ್ವ, ಅದಕ್ಕೋಸ್ಕರ ಅವಲಕ್ಕಿ ಟಿಫನ್ಗೆ ಅವಲಕ್ಕಿ ಮಾಡವ್ರೆ. ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿಬಿಡ್ತಾರೆ. ಆಮೇಲೆ ಒಂದೆರಡು ಒಬ್ಬಟ್ಟು ಸುಟ್ಟಿದ್ದೀವಿ. ದೇವ್ರಿಗೆ ಇವಾಗ ಪೂಜೆ ಮಾಡ ಮಾಡ್ತಾ ಇದ್ದಂಗೆ ನಾವು ಒಬ್ಬಟ್ಟು ಸುಡೋಣ ಅಂದ್ಬಿಟ್ಟು ಇದ್ದೀವಿ.
ಮಾಡ್ಬಿಡೋಗು. ಒಬ್ಬಟ್ಟು ಸ್ಟಾರ್ಟ್ ಮಾಡ್ತಾರೆ. దేవుని తీసి పెడతాండేదా?
దేవునికి పెడతా ఉండలేరా?
పెట్టడమ్మా.
పైన
ಕೊಡ್ಪ.
ನಾವೇನೇನು ಅಡುಗೆ ಮಾಡಿದ್ದೀವಿ ಎಲ್ಲ ನೈವೇದ್ಯಕ್ಕೆ ಇಟ್ಟಿದ್ದೀವಿ. ಅವರೆಕಾಯಿ ಗೊಜ್ಜು, ಹೆಸರು ಬೇಳೆ, ಹುಳಿಕಾಯಿ ಪಲ್ಯ, ಆಲೂಗಡ್ಡೆ ಫ್ರೈ, ಚಿತ್ರಾನ್ನ, ಒಬ್ಬಟ್ಟು, ಹೂರ್ಣ ಇಷ್ಟು ಇಟ್ಟಿದ್ದೀವಿ. ಇಟ್ಟು ಪೂಜೆ ಎಲ್ಲ ಆಯಿತು. ಬೆಳಗ್ಗೆನೆ ಪೂಜೆ ಮಾಡಿಬಿಟ್ವಿ, ಎಲ್ಲರೂ ಇರೋ ಅಷ್ಟೊತ್ತಿಗೆ ಪೂಜೆ ಎಲ್ಲ ಆಯಿತು. ಇನ್ನು ನಾವು ದೇವಸ್ಥಾನಕ್ಕೆ ಹೋಗಿ ಬಂದರೆ ಸುಸ್ತಾಗೋಗುತ್ತೆ, ಫಸ್ಟೇ ಒಬ್ಬಟ್ಟು ಸುಟ್ಬಿಡೋಣ ಅಂದ್ಬಿಟ್ಟು ನಾನು, ಸ್ವಾತಿ, ನನ್ನ ಮಗಳು, ನಮ್ಮಮ್ಮ ನಾಲ್ಕು ಜನ ಸೇರ್ಕೊಂಡು ಒಬ್ಬಟ್ಟು ಸು ಸುಡ್ತಾ ಇದೀವಿ. ಒಬ್ಬಟ್ಟು ಸುಟ್ಬಿಟ್ರೆ ಒಂದ್ ಕೆಲಸ ಆಗೋಗುತ್ತೆ. ಆಮೇಲೆ ನಾವು ಹೋಗಿ ಬರೋಷ್ಟೊತ್ತು ಸುಸ್ತು, ತುಂಬಾ ರಶ್ ಇರತ್ತೆ. ಅಂದ್ರೆ ಬನಶಂಕರಮ್ಮನ ದೇವಸ್ಥಾನ ಅಷ್ಟಿಷ್ಟಲ್ಲ, ಅಷ್ಟು ರಶ್ ಇರತ್ತೆ. ಬೆಳಿಗ್ಗೆ ಹೊತ್ತು ಹೋದ್ರೆ ಅಲಂಕಾರ ಇರಲ್ಲ, ಬೇಗ ದರ್ಶನ ಆಗತ್ತೆ. ಅಂದ್ರೆ ಅಷ್ಟೊಂದು ಲೈನ್ ಇರಲ್ಲ. ತೇರು ಎಳೆಯೋಗನು ಅಷ್ಟು ಲೈನ್ ಇರಲ್ಲ. ಅಂದ್ರೆ ತೇರು ಎಳ್ದಾದ್ಮೇಲೆ ನಮ್ಗೆ ಒಂದ್ ಗಂಟೆ ಮೇಲೆ ತುಂಬಾ ರಶ್ ಇರತ್ತೆ. ನಾವಿಲ್ಲಿ ಮನೆ ಬಿಡೋಷ್ಟೊತ್ತಿಗೆ ಹನ್ನೆರಡುವರೆ ಅಷ್ಟೊತ್ತಿಗೆ ತೇರು ಎಳ್ದ್ಬಿಟ್ಟಿರ್ತಾರೆ.
ಗಂಟೆ ಹೊಡಿಯಮ್ಮ.
ಹ್ಮ್ ಎಳ್ದ್ಬಿಟ್ಟಿರ್ತಾರೆ. ನಾವು ಹೋಗೋಷ್ಟೊತ್ತಿಗೆ ತುಂಬಾ ರಶ್ ಇರತ್ತೆ. ನಾವ್ ಇವಾಗ ಹ್ಮ್ ಒಬ್ಬಟ್ಟೆಲ್ಲ ಸುಟ್ಟಿರೋದಾಯ್ತು. ಇವಾಗ ಮನೆಯಲ್ಲಿ ದೇವ್ರಿಗೆ ಬನಶಂಕರಮ್ಮನ್ಗೆ ಪೂಜೆ ಮಾಡಿ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಇವರು ಮನೇಲಿ ಸೊಸೆ ಅವರು. ಏನ ಮನೆ ಜಾತ್ರೆ ಬಗ್ಗೆ?
ಮನೆ ಜಾತ್ರೆ ವರ್ಷ ವರ್ಷ
ಹೋದ್ಸಲಿ ಕೂಗ್ತೀವಿ ಅಂದ್ರೆ ಈ ಸಲ ಕೂಗೇ ಇಲ್ಲ.
ಆ ಹೋದ್ ಸತಿ ವಿಡಿಯೋ ನೋಡ್ಕೊಂಡು ಈ ಸತಿ ಎಷ್ಟು ಜನ ಬಂದಿದ್ದೀರಾ ಜಾತ್ರೆಗೆ, ದೇವ್ರ ದರ್ಶನ ಮಾಡಿದ್ದೀರಾ, ಎಲ್ಲ ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಗೊತ್ತಾಗುತ್ತೆ.
ಸಬ್ಸ್ಕ್ರೈಬ್
ದೇವ್ರ ದರ್ಶನ ಮಾಡಿಕೊಂಡು ದೇವ್ರ ಕೃಪೆಗೆ ಪಾತ್ರರಾಗಿ
ಯಾರ್ಯಾರು ಬಂದಿದ್ರಿ ಜಾತ್ರೆಗೆ?
ಹಾಗೆ ಎಲ್ಲರೂ ಹೋಗ್ತಾ ಇದೀವಿ ಜಾತ್ರೆಗೆ.
ಅಷ್ಟೆ. ನಾವೆಲ್ಲ ಜಾತ್ರೆಗೆ ಹೋಗ್ತಾ ಇದ್ದೀವಿ ಇವಾಗ. ಈ ಸತಿ ಇಬ್ರು ಕೋ ಸಿಸ್ಟರ್ ಮಿಸ್ಸಿಂಗ್ ಇದ್ದಾರೆ, ಇನ್ನ ಇಬ್ರು ಇದ್ದೀವಿ, ಫಸ್ಟು ಲಾಸ್ಟ್ ಇದ್ದೀವಿ. ಮಧ್ಯದಲ್ಲಿರೋರು ಇಬ್ರು ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಎಲ್ಲಾದ್ರೂ ಸಿಕ್ಕಿದ್ರೆ ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡ್ಬೇಕಂತೆ ಅವ್ರು ನೋಡಿದ್ರೆ ವಿಡಿಯೋ, ಇವ್ರು ಕಮೆಂಟ್ ಮಾಡ್ತಾರೆ.
ಹಾ, ಕಮೆಂಟ್ ನಾನು ಮಾಡ್ತೀನಿ. ಅವ್ರೆಲ್ಲಾದ್ರೂ ಸಿಕ್ಕಿದ್ರೆ ಹೋದ್ ವಿಡಿಯೋ ನೋಡ್ಕೊಂಡು ನಮ್ಗೆ ಕಮೆಂಟ್ ಮಾಡಿ, ಈ ಜಾಗದಲ್ಲಿ ಇದ್ದಾರೆ ಅಂತ ಹೋಗಿ ಕರ್ಕೊಂಡ್ ಬಂದ್ಬಿಡ್ತೀವಿ ನಾವು.
ಮಧ್ಯಾಹ್ನ ಆಗಿತ್ತು. ಒಬ್ಬಟ್ಟು ತಿನ್ನು ತಿನ್ನು ಅಂತ ಇದ್ರು. ದೇವ್ರ ಹತ್ರ ಇರೋದು ಒಬ್ಬಟ್ಟು ಪೂಜೆ ಆಗಿ ತುಂಬಾ ಹೊತ್ತಾಗಿತ್ತು, ಒಂದು ಟೂ ತ್ರೀ ಅವರ್ಸ್ ಆಗಿತ್ತು. ದೇವ್ರ ಹತ್ರ ಇರೋದು ಒಬ್ಬಟ್ಟು
ಜಾತ್ರೆ ಆಯ್ತು,
ಜಾತ್ರೆ ನಡೀತಾ
ಎತ್ಕೊಟ್ರು. ಒಬ್ಬಟ್ಟು ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಒಬ್ಬಟ್ಟು ಒಬ್ಬಟ್ಟು ತಿಂದಾದ್ಮೇಲೆ ಅರ್ಶಿನ
ಹೋಗಿ ದೇವ್ರು ನೋಡೋದಷ್ಟೇ ಇವಾಗ.
ನಾನು ಇನ್ನ ಮದ್ವೆ ಮುಂಚೆಯಿಂದ ಎಷ್ಟೋ ದಿವಸ ಆಗೋಯ್ತು ಹೋಗಿ.
ಕುಂಕುಮ ಕೊಡ್ತಾವ್ರೆ.
ಹ್ಮ್
ಡ್ಯಾನ್ಸ್
ಇವತ್ತು ನಮ್ಮ ಅಮ್ಮವ್ರ ಮನೆಯಲ್ಲಿ ಜಾತ್ರೆ ನಡೀತೈತೆ. ಜಾತ್ರೆ ಜಾತ್ರೆ ಬನಶಂಕರಮ್ಮನ ಜಾತ್ರೆ.
ಊರಿನ ಜಾತ್ರೆ.
ಅರ್ಶಿನ ಕುಂಕುಮ ಕೊಡ್ತಾವ್ರೆ ನಮ್ಮಮ್ಮ ನನಗೆ.
పెట్టినా.
ಮುಂಚೆ ಬಂದು ಮೊಮ್ಮಗ್ಳಿಗೆ ಈ ಕಡೆ ನೋಡ್ಬೇಕೆ, ಏಯ್ ಸುಡೆ.
ಅವ್ವ ಏನ್ ವಾ ಸೀರೆ ಸೀರೆ ಕೊಡ್ತಿದ್ಯಾ ನಂಗೆ?
ಮುಂಚೆ ಬಂದು ನಾ ಮಗಳಿಗೆ ಮೊಮ್ಮಗ್ಳಿಗೆ ಕೊಡ್ತಾ ಇದ್ರು, ಮೊಮ್ಮಗಳು ಲೈಸೆನ್ಸ್ ತಗೊಂಡ್ಬಿಟ್ಟಾರೆ.
ವಾ ನಂಗೆ ಅಷ್ಟು ಬೇಗ ಮರ್ತೋಗ್ಬಿಟ್ಟ ಅವ ನನ್ನ.
ಏ ಸುಮ್ಮನೆ ಸೊಸೆ ನೀನು,
ವಾ ನಂಗೆಲ್ಲಿ ನಂಗೆ
ಬ್ಯಾಗ್.
ನಿಂಗೆ ಕೊಡ್ತೀನಿ ಬಾ ನಿನಗೆ.
ಹ್ಮ್ ನಂಗೆ ಬೇಕು.
ನಿನ್ ಲೈಸೆನ್ಸ್.
ನೋ ಲೈಸೆನ್ಸ್ ನನ್ನ ಮೊಮ್ಮಗಳೇ ಅಲ್ವಾ?
ಮೊಕ್ಕೆದೇ ಪೆದ್ದ ಕಷ್ಟ.
ಹ್ಮ್.
ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಸ್ಟಾಪ್ ಮಾಡ್ಬಿಟ್ಟಿರ್ತಾರೆ, ಆಟೋ ಬಸ್ ಏನು ಹೋಗಂಗಿಲ್ಲ, ಸ್ಟಾಪ್ ಮಾಡ್ಬಿಟ್ಟಿರ್ತಾರೆ. ತೇರು ಎಳೀತಾ ಇರ್ತಾರಲ್ವ, ಅದಕ್ಕೋಸ್ಕರ ನಾವು ಇಲ್ಲಿಂದ ಮನೆಯಿಂದ ನಾವು ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ. ಮಿನಿ ಒಂದ್ ಸ್ಟಾಪ್ ಇರೋದು, ಅಂದ್ರೆ ನಮ್ಮ ಅಮ್ಮವ್ರ ಮನೆಯಿಂದ ದೇವಸ್ಥಾನ ಒಂದೇ ಸ್ಟಾಪ್ ಇರೋದು. ನಾವು ನಡ್ಕೊಂಡು ಹೋಗ್ತಾ ಇದೀವಿ ಮಾತಾಡ್ಕೊಂಡು. ಹೋದ್ಸಲ ಎಲ್ಲರೂ ಇದ್ರು, ಆ, ಸ್ವಾತಿ, ಲಾವಣ್ಯ, ಆ, ಸ್ವಾತಿ, ಲಾವಣ್ಯ, ಸ್ವೀಟಿ ಎಲ್ಲ ಇದ್ರು. ಅವರು ಸ್ವೀಟಿ ಅವರು ಸ್ವಲ್ಪ ಟ್ರಿಪ್ಗೆ ಹೋಗವ್ರೆ, ಅಂದ್ರೆ ಗಂಡ ಹೆಂಡತಿ ಇಬ್ರು ಟ್ರಿಪ್ಗೆ ಹೋಗವ್ರೆ ಕ್ರಿಸ್ಮಸ್ ರಜಕ್ಕೆ. ಸ್ವಾತಿ ಅವ್ರು ನಿನ್ನೆ ಬಂದ್ರು ಕ್ರಿಸ್ಮಸ್ ರಜಾ ಮುಗಿಸ್ಕೊಂಡು. ಲಾವಣ್ಯ ಅವರು ಅವ್ರ ಅವ್ರ ಅಮ್ಮ ಅವ್ರ ಮನೇಲಿ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಆ, ಹೋಗವ್ರೆ. ಅವರು ಕಮೆಂಟಲ್ಲಿ ಹೇಳಿದ್ರು ಯಾರು ಇಲ್ಲ ಅಂದ್ಬಿಟ್ಟು, ಎಲ್ಲರೂ ಒಂದೇ ಮನೇಲಿ ಇರೋದು, ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇರೋದು, ಎಲ್ಲ ಊರಿಗೆ ಹೋಗೋರೆ ಬರ್ತಾರೆ. ಕ್ರಿಸ್ಮಸ್ ರಜಾ ಅಲ್ವಾ, ವರ್ಷಕ್ಕೊಂದ್ಸಲ ರಜಾ ಬರುತ್ತೆ, ಎಲ್ಲ ಹೋಗಿ ಬರ್ತಾರೆ. ಆ, ಇವತ್ತು ಜಾತ್ರೆ ಇರೋದು, ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಒಂಥರ ನೋಡಕ್ ಖುಷಿ ಆಗತ್ತೆ. ಎಲ್ಲ ಎಷ್ಟು ಎಲ್ಲ ಪರ್ಚೇಸಿಂಗ್ ಇರೋರು ಒಬ್ಬೊಬ್ರು ತಗೊಂತಾರೆ. ಹೋದ್ ಸಲ ಸ್ವಲ್ಪ ಪಿಂಗಾಣಿ ಐಟಮ್ಸ್ ಎಲ್ಲ ತಗೊಂಬಂದ್ವಿ, ಈ ಸತಿ ನೋಡೋಣ ಆದ್ರೆ ತಗೊಳ್ಳೋಣ, ರಶ್ ಕಮ್ಮಿ ಇದ್ರೆ ಬರುವಾಗ ನೋಡ್ಕೊಂಡು ತಗೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಇನ್ನೇನು ಆದ್ರೆ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಇಲ್ಲೇ ತುಂಬಾ ರಶ್ ಇತ್ತು, ಅಂದ್ರೆ ನಡ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ಟಿಕೆಟ್ ತಗೊಂಡ್ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಆ ತೇರೆಲ್ಲ ಎಳ್ದ್ಬಿಟ್ಟು ಒಳಗಡೆ ಎಳ್ ಎಳ್ದು ಇಟ್ಬಿಟ್ಟಿದ್ರು, ಅಂದ್ರೆ ಈಚೆ ಇರ್ಲಿಲ್ಲ ತೇರೆಲ್ಲ, ತುಂಬಾ ದೂರದಲ್ಲಿತ್ತು, ದೇವಸ್ಥಾನದ ಹತ್ರ ಇತ್ತು. ಅದಕ್ಕೋಸ್ಕರ ನಾವ್ ಅಲ್ಲಿ ಹೋಗಕ್ ಆಗ್ಲಿಲ್ಲ ರೀ.
ಹುಷಾರು ಹುಷಾರು.
ದೇವಸ್ಥಾನಕ್ಕೆ ಹೋಗಿದ್ರಿ, ತುಂಬಾ ಜನ ಸಬ್ಸ್ಕ್ರೈಬ್ ಸಿಕ್ಕಿದ್ರು, ಒಂಥರ ಖುಷಿ ಆಯ್ತು. ಎಲ್ಲ ನಿಂತು ಮಾತಾಡ್ಸಿದ್ರು ತುಂಬಾ ಜನ. ಒಂದಷ್ಟು ವಿಡಿಯೋ ನಂಗೆ ಮಾಡೋಕ್ಕಾಗ್ಲಿಲ್ಲ, ತುಂಬಾ ಜನ ಸಿಕ್ಕಿದ್ರು, ಒಂಥರ ಖುಷಿ ಆಯ್ತು. ಶಾಕಾಂಬರಿಕೆ ದೇವಸ್ಥಾನ ಇಲ್ಲಿ ಚೌಡೇಶ್ವರಿ ದೇವಸ್ಥಾನ ಐತೆ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಆ, ಇದ್ ಇನ್ನ ಮಧ್ಯಾಹ್ನದ ಮೇಲೆ ಕಾರ್ಯಕ್ರಮ ಅದು ಇದು ಸ್ಟಾರ್ಟ್ ಆಗುತ್ತೆ ಅಂತ ಇದ್ರು. ಅಂದ್ರೆ ಭರತನಾಟ್ಯಂ ಏನೇನೋ ಐತೆ ಅಂತ ಇದ್ರು, ನಮಗೂ ಗೊತ್ತಿಲ್ಲ. ನಾವು ಹೋಗಿ ಲೇಟ್ ಆಗ್ತಾ ಇತ್ತು ದರ್ಶನ. ಇನ್ನೊಬ್ರು ಸಬ್ಸ್ಕ್ರೈಬ್ ಸಿಕ್ಕಿದ್ರು. ಈ ಲೈನ್ ಬಂದು ಫಿಫ್ಟಿ ರುಪೀಸ್ ಮುಂಚೆ ಇದ್ದಿರೋದು, ಇವಾಗ ಹಂಡ್ರೆಡ್ ರುಪೀಸ್ ಮಾಡವ್ರೆ. ಈ ಲೈನ್ಗೆ ಅಷ್ಟು ರಶ್ಶು ಅಂದ್ರೆ ರಶ್ಶು. ನಾವು ಮಿನಿ ಲೈನಲ್ಲಿ ನಿಂತ್ಕೊಂಡಿರೋದು minimum one and half hour two hours ಆಗೋಯ್ತು. ನಾವು ಲೈನೇ ಮೂವ್ ಆಗ್ಲಿಲ್ಲ. ದೇವಸ್ಥಾನದಲ್ಲಿ ಅದೇನ್ ಲೈನ್ ಮೂವ್ ಆಗ್ತಾಯಿತ್ತೋ ಗೊತ್ತಿಲ್ಲ, ತುಂಬಾ ಹೊತ್ತು ಲೈನೇ ಮೂವ್ ಆಗಿಲ್ಲ. ಆಮೇಲೆ ಮೂವ್ ಆಯ್ತು, ಬೇಗ ಬೇಗ ದರ್ಶನ ಆಯ್ತು, ಚೆನ್ನಾಗಾಯ್ತು ದರ್ಶನ ಮಾತ್ರ.
ನೋಡಿದ ತಕ್ಷಣ ಒಂಥರ ಖುಷಿ ಆಗೋಯ್ತು. ದೇವ್ರು ನೋಡಿದ ತಕ್ಷಣನೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಜಾತ್ರೆ ಎಲ್ಲ ತುಂಬ ಚೆನ್ನಾಗಾಯಿತು. ಒಂದು ಫೋಟೋ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಸಂಜೆ ಮೇಲೆ ನಮ್ಮ ತಮ್ಮದಿರು, ನನ್ನ ಮಗಳು, ಇದು ನನ್ನ ಮಗ ಬರ್ತಾವನೆ. ಅಂದರೆ ಜಾತ್ರೆಗೆ ಹೋಗೋಕ್ಕೆ ನಮ್ಮ ಯಜಮಾನ್ರು ಬರ್ತಾ ಇಲ್ಲ. ನನ್ನ ಮಗ ಬಂದಿದ ತಕ್ಷಣ ಇವರೆಲ್ಲ ನಮ್ಮ ಅಪ್ಪವರು ಎಲ್ಲ ಬೆಳಿಗ್ಗೆ ಹೋಗ್ಲಿಲ್ಲ, ತುಂಬ ರಶ್ ಇದ್ರು ಅಂದ್ಬಿಟ್ಟು ಹೋಗ್ಲಿಲ್ಲ. ಇವಾಗ ಎಲ್ಲರೂ ಸಂಜೆ ಮೇಲೆ ಪ್ರತಿಯೊಬ್ಬರು ಹೋಗ್ತಾರೆ. ಸ್ವಾತಿ, ರಮ್ಯಾ, ನಮ್ಮ ಅಪ್ಪವರು, ನಮ್ಮ ತಮ್ಮದಿರೆಲ್ಲ ಹೋಗ್ತಾರೆ, ನನ್ನ ಮಗ ಎಲ್ಲ ಹೋಗ್ತಾರೆ. ಹೋಗಿ ದರ್ಶನ ಮಾಡ್ಕೊಂಬರ್ತಾರೆ. ಅದರಲ್ಲಿ ಬನಶಂಕರಮ್ಮನ ವಿಡಿಯೋ ಇರತ್ತೆ. ಹಿಂದೆ ನಾನು ಬೆಳಿಗ್ಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ರಶ್ ಇದ್ದರು ದೇವಸ್ಥಾನದಲ್ಲಿ, ದೇವ್ರನ್ನ ವಿಡಿಯೋ ಮಾಡಿಲ್ಲ. ಯಾರು ಸ್ಕಿಪ್ ಮಾಡಿದಿರಾ ಫುಲ್ ವಿಡಿಯೋ ವಾಚ್ ಮಾಡಿ. ಎಲ್ಲ ತುಂಬ ನಾನು ಸಂಜೆ ಮೇಲೆ ಹೋಗೋಣ ಅಂದ್ಕೊಂಡಿದ್ದೆ, ಯಾಕಂದರೆ ಜಾತ್ರೆ ಅನ್ನೋದೇ ಸಂಜೆ ಮೇಲೆ ನೋಡೋಕೆ ಚೆನ್ನಾಗಿರೋದು. ಆ ಲೈಟಿಂಗ್ಸು, ಆ ಶಾಪಿಂಗು, ಎಲ್ಲರೂ ಅಂದರೆ ರೋಡ್ಗಳಲ್ಲೇ ಐಟಮ್ಸ್ ಎಲ್ಲ ಇಟ್ಕೊಂಡಿರ್ತಾರಲ್ವ, ಅದೇ ನೋಡೋಕ್ಕೆ ತುಂಬ ಚೆನ್ನಾಗಿರೋದು. ನಾನು ಸಂಜೆ ಮೇಲೆ ಹೋಗಿ ಬರೋಣ ಅಂದರೆ ಗಾಡಿಯಲ್ಲಿ, ಅಂದರೆ ನನ್ನ ಮಗನ ಜೊತೆ ಗಾಡಿಯಲ್ಲಿ ಕುತ್ಕೊಂಡು ಹೋಗಿ ಹೋಗಿ ಬರೋಣ ಅಂದ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ತಲೆನೋವಿತ್ತು, ಅಂದರೆ ಹೋಗೋಕ್ಕಾಗಲಿಲ್ಲ. ನಾನು ನಾನು ನಮ್ಮಮ್ಮ ಮಾತ್ರ ಹೋಗಲಿಲ್ಲ, ಇನ್ನೆಲ್ಲರೂ ಇನ್ನೊಂದು ಬ್ಯಾಚ್ ಫುಲ್ಲು ಹೋಗಿ ದೇವಸ್ಥಾನಕ್ಕೆ ಹೋಗ್ತಾವ್ರೆ. ತುಂಬ ಚೆನ್ನಾಗಿರತ್ತೆ, ಅಂದರೆ ಜಾತ್ರೆ ಅನ್ನೋದೇ ಒಂಥರ ಚೆನ್ನಾಗಿರತ್ತೆ.
ಗಾಡಿ ಹತ್ರ ಬಿಟ್ಬಿಟ್ಟು ಹೋಗಿದ್ದಾರೆ. ಯಾವ್ದೇ ಅಮ್ಮ ಬಂದು ಹಾಕೊಂತವಳೆ ಚಪ್ಪಲಿ.